Welcome back to Prasanna Dhanush YouTube channel.
Welcome.
Guys, ಈ ರೀಲ್ಸ್, ಈ ಫೋಟೋಸ್, ಈ ವಿಡಿಯೋಸ್ಗಳು ಏನಾಗಿದೆ ಸೋಷಿಯಲ್ ಮೀಡಿಯಾದಲ್ಲಿ, ಸೊ ಅದನ್ನು ಮಾಡಲಿಕ್ಕೋಸ್ಕರ ತುಂಬ ಜನ ಒಂದು ಅಪಾಯದಲ್ಲಿ ಸಿಲ್ಕೊಂತ ಇದ್ದಾರೆ. ಸೊ ಅದರಲ್ಲಿ ನಿನ್ನೆ ಆದಂಥ ಘಟನೆ ಬಗ್ಗೆ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀವಿ. ಆ, ಈಗ ಇತ್ತೀಚೆಗೆ ಏನಪ್ಪಾ ಅಂತಂದ್ರೆ, ನೀವು ಜೂನು ಜುಲೈಯಲ್ಲಿ ನಡೀತಾ ಇರತ್ತೆ ಏನಪ್ಪಾ ಅಂದ್ರೆ ಮಾನ್ಸೂನ್ ಸೀಸನ್, ನಿಮ್ಗೆ ಗೊತ್ತೇ ಇದೆ, ಮಳೆ ತುಂಬಾ ಜಾಸ್ತಿ ಇದೆ, ಹೆವಿ ಮಳೆ.
ಹೆವಿ ಮಳೆ ಬರ್ತಾ ಇರತ್ತೆ.
ಕರ್ನಾಟಕ ಅಂತಲ್ಲ, ಓವರ್ ಆಲ್ ಇಂಡಿಯಾದಲ್ಲೆಲ್ಲ ಈಗ ಸ್ಟಾರ್ಟ್ ಆಗೋದು ಇದೊಂದು ಸೀಸನ್, ಮಳೆ ಸೀಸನ್ನು. ಸೊ ಈಗ ಏನಾಗುತ್ತೆ, ಈಗ ನಮ್ಮ ಫಾರ್ ಎಕ್ಸಾಂಪಲ್ ನಂದಿ ಹಿಲ್ಸ್ ತಗೊಳ್ಳಿ, ಇಲ್ಲ ಅಂತಂದ್ರೆ ಯಾವುದೋ ಒಂದು ಕರಾವಳಿ ಜಾಗಕ್ಕೆ ಹೋಗ್ತಾ ಇದ್ದೀರಾ, ಉಡುಪಿಗೆ ಹೋಗ್ತಾ ಇದ್ದೀರಾ, ಇಲ್ಲ ಮ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀರಾ. ಸೊ ಆ ಜಾಗಗಳೆಲ್ಲ ಏನಾಗುತ್ತೆ, ತುಂಬಾ ಹಸಿರಿಂದ ಕೂಡಿರುತ್ತೆ ಆ್ಯಂಡ್ ನಮ್ಮ ಫಾಲ್ಸ್ಗಳು ಜಾಸ್ತಿ ಇರುತ್ತೆ. ಅದನ್ನು ನೋಡ್ಲಿಕ್ಕೆ, ಖುಷಿ ಪಡ್ಲಿಕ್ಕೆ, ಕಣ್ ತುಂಬ ನೋಡ್ಕೊಳ್ಳಿಕ್ಕೆ ನೀವು ಹೋಗ್ತೀರಾ. ಅದನ್ನ ಆ ದೂರದಿಂದ ನಿಂತ್ಕೊಂಡು ನೋಡಿ ಎಂಜಾಯ್ ಮಾಡಬೇಕು. ಬಟ್ ನಾವೇನ್ ಮಾಡ್ತೀವಿ, ಒಂದು ರಿಸ್ಕ್ನ ತಗೊಳಕ್ಕೋಸ್ಕರ, ವಿಡಿಯೋಗೋಸ್ಕರ ಇಲ್ಲ ಫೋಟೋಸ್ಗೋಸ್ಕರ ಏನ್ ಮಾಡ್ತೀವಿ, ಹತ್ರ ಹೋಗಕ್ ಹೋಗ್ತೀವಿ. ಸೊ ಆ ಹತ್ರ ಹೋದಾಗೇನೆ ಡೇಂಜರ್ಗಳು ಎಲ್ಲಿರುತ್ತೆ ಅಂತ ಗೊತ್ತಾಗಲ್ಲ.
ಏನಂದ್ರೆ ಗೈಸ್, ಆಕ್ಚುಲಿ ಮಳೆಯಲ್ಲಿ ಫುಲ್ ಎಲ್ಲ ಮಣ್ಣುಗಳಾಗ್ಲಿ ಮತ್ತೆ ಮರಗಳಾಗ್ಲಿ ಫುಲ್ಲು ನೆಂದ್ಬಿಟ್ಟಿರುತ್ತೆ. ಆ ಜಾಗಗಳಲ್ಲಿ ನಾವು ಓಡಾಡ್ಬೇಕಾದ್ರೆ ಮೈಯೆಲ್ಲ ಕಣ್ಣಾಗಿರ್ಬೇಕು.
ನಿನ್ನೆ ಒಂದು ಘಟನೆ ನಡೆದೋಗಿದೆ ಮುಂಬೈಯಲ್ಲಿ. ಒಂದು ಆನ್ವಿ ಅನ್ನೋ ಒಂದು ಇಪ್ಪತ್ತಾರು ವರ್ಷದ aanvikamdar, ಸೊ ಇಪ್ಪತ್ತಾರು ವರ್ಷದ ಒಂದು ಹುಡುಗಿ.
Anvi Kamdar
ಸೊ ಆಕೆ ಏನ್ ಮಾಡಿದಾಳೆ, ಒಂದು ಫಾಲ್ಸ್ ಹತ್ರ ಹೋಗಿದ್ದಾಳೆ. ಸೊ ಫಾಲ್ಸ್ ಹತ್ರ ಹೋದಾಗ ಏನಾಗಿದೆ, ಜಸ್ಟ್ ಆ ಒಂದು ವ್ಯೂನ ತಗೊಳ್ಳೋದಕ್ಕೋಸ್ಕರ ಒಂದು ವಿಡಿಯೋನ ಮಾಡ್ತಾ ಇದ್ದಾರೆ. ಅದು ಬೈ ಮಿಕ್ಸ್ ಆಗಿ ಆಕ್ಸಿಡೆಂಟ್ ಆಗಿ ಆಗಿರೋದು. ಸೊ ತುಂಬಾ ಜನ ಬೇರೆ ಬೇರೆ ಹತ್ರ ಪೋರ್ಟ್ರೇ ಮಾಡ್ತಾ ಇದ್ದಾರೆ. ಇದೊಂದು ವಿಡಿಯೋ ಕ್ಲಾರಿಫಿಕೇಶನ್ ವಿಡಿಯೋನು ಅಂತಾನೆ ಅನ್ಕೊಳ್ಳಿ, ಪರವಾಗಿಲ್ಲ. ಜಸ್ಟ್ ಅವಳು ಒಂದು ಫೋನ್ನ ಕೈಯಲ್ಲಿ ಇಟ್ಕೊಂಡಿರೋದು. ಸೊ ವಿಡಿಯೋ ಪ್ಲೇ ಆಗ್ತಾ ಇದೆ. ಸೊ ಪ್ಲೇ ಆಗ್ತಾ ಪ್ಲೇ ಆಗ್ತಾ ಜಸ್ಟ್ ಒಂದು ಕಾಲ್ ಮುಂದೆ ಇಕ್ಕಿರೋದು, ತುದಿ ಇಲ್ಲ ಆಕ್ಚುಲಿ, ಅದು ತುದಿ ಇದೆ, ಫಾಲ್ಸ್ ಕೆಳಗಡೆ ಹೋಗ್ತಾ ಇದೆ. ಅದನ್ನ ತೋರ್ಸಕ್ಕೋಸ್ಕರ, ನೋಡೋದಕ್ಕೋಸ್ಕರ, ಮೇ ಬಿ ವಿಡಿಯೋದಲ್ಲಿ ತೋರ್ಸಕ್ಕೋಸ್ಕರ ಹಿಂಗೆ ಹೋಗಿದ್ದಾರೆ. ರೈಟ್ ಕಾಲಿಟ್ಟಿದ್ದಾಗ ಏನಾಗಿದೆ, ಸ್ಕಿಡ್ ಆಗ್ಬಿಟ್ಟಿದೆ. ಸೊ ಅಲ್ಲಿ ಪಾಚಿ ಇರುತ್ತೆ, ನಿಮ್ಗೆ ಗೊತ್ತಿದೆ, ಗ್ರೀನ್ ಅಲ್ಗೆ ಇರುತ್ತೆ. ಸೊ ಅದು ಕಾಲಿಟ್ಟಿದ್ದ ಏನಾಗಿದೆ, ಜಾರ್ಕೊಂಡು ಕೆಳಗಡೆ ಹಾಗೆ
ಅರೌಂಡ್ ಟೂ ಹಂಡ್ರೆಡ್ ಫೀಟ್ ಕೆಳಗಡೆ ಹೋಗಿ ಆ ಹುಡುಗಿ ಬಿದ್ದಿರೋದು. ಪಾಪ ಎರಡು ಗಂಟೆ ಮೂರು ಗಂಟೆ ತಗೊಂಡಿದ್ದಾರೆ ರೆಸ್ಕ್ಯೂ ಮಾಡ್ಲಿಕ್ಕೆ ಅವಳನ್ನ.
ಸೊ ನೀವು ಇದನ್ನ ಮಂಜುಮಲೆ ಬಾಯ್ಸ್ ನೋಡಿರ್ತೀರ ಗೈಸ್. ಸೊ ಮಂಜುಮಲೆ ಬಾಯ್ಸ್ ಅಲ್ಲಿ ಏನಾಗುತ್ತೆ, ಗೊತ್ತಿಲ್ದಂಗೆ ಒಂದು ಗುಣಾ ಕೇವ್ಸ್ ಅಲ್ಲಿ ಹೋಗ್ತಾರೆ, ಅದೊಂದು ಹಳ್ಳ ಇರ್ತಾರೆ, ಬೀಳ್ತಾರೆ.
ಹಾ ಎಸ್,
ಬಿದ್ದ ತಕ್ಷಣ ಈ ವಿಲ್ ಒಂದು three hundred four hundred feet ಒಳಗಡೆ ಹೋಗ್ಬಿಡ್ತಾರೆ ಗೊತ್ತಾ. ಅದೇ ರೀತಿನೇ ಈ ಹುಡುಗಿನ ಪಾಪ ದಬ ಅಂದ್ರೆ ಜಾರ್ಕೊಂಡು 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 ಜಾ ಕೆಳಗಡೆ ಹೋಗ್ಬಿಟ್ಟಿದ್ದಾರೆ.
ಹೆಂಗೋ ರೆಸ್ಕ್ಯೂ ಮಾಡಿ ಎತ್ಕೊಂಡ್ ಬಂದಿದ್ದಾರೆ. ಟ್ರೀಟ್ಮೆಂಟ್ ಫಲಕಾರಿ ಆಗದೇನೆ ಆ ಹುಡುಗಿ ಪಾಪ ಲೈಕ್ ಡೆತ್ ಆಗಿದೆ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾವು ಕೋರ್ಕೊಂತೀವಿ. ಅಂಡ್ ಗಾಯ್ಸ್, ನಾವು ಎಲ್ಲರ ಹತ್ರನೂ ಕೇಳ್ಕೊಳ್ಳೋದೇನಂತಂದ್ರೆ, ಪ್ಲೀಸ್ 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 ದಯವಿಟ್ಟು ನೀವು ಈ ಟೈಮಲ್ಲಿ ಮಾನ್ಸೂನ್ ಟೈಮಲ್ಲಿ ಏನಾದ್ರು ಆಚೆ ಕಡೆ ಹೋಗ್ತಾ ಇದ್ದೀರಾ ಅಂತಂದ್ರೆ, ಎಸ್ಪೆಷಲಿ ಈ ಜೋಗ್ ಫಾಲ್ಸ್ ಥರ ಇಲ್ಲ ಫಾಲ್ಸ್ ಮೇಲಿಂದ ಬೀಳ್ತಾ ಇರೋ ಥರ ಆ ಥರ ಜಾಗಗಳಲ್ಲಿ ಹೋಗ್ತು ಅಂತಂದ್ರೆ, ದಯವಿಟ್ಟು ದೂರದಲ್ಲಿ ನಿಂತ್ಕೊಂಡು ಎಂಜಾಯ್ ಮಾಡಿ, ಆ ಪ್ರಕೃತಿನ ಎಂಜಾಯ್ ಮಾಡಿ. ಅದು ಬಿಟ್ಟು ನಾವು ಹತ್ರಕ್ಕೆ ಹೋಗ್ಬಿಟ್ಟು ಪ್ರಕೃತಿ ವಿರುದ್ಧವಾಗಿ ನಾವು ನಡ್ಕೊಂತೀವಿ ಅಂತಂದ್ರೆ ಈ ಥರ ಘಟನೆಗಳು ತುಂಬಾ ನಡೀತಾ ಇರ್ತವೆ. ಆ್ಯಂಡ್ ಅದಕ್ಕೋಸ್ಕರನೇ ಎಲ್ರಿಗೂ ಒಂದು ಕೇರ್ಫುಲ್ ಆಗಿ ಇರಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಆ್ಯಂಡ್ ಪಾಪ ನೋಡಿ, ಆ ಇಪ್ಪತ್ತಾರು ವರ್ಷದ ಹುಡುಗಿ ಪಾಪ, ಇನ್ನ ಏನ್ ಮುಂದೆ ಲೈಫ್ ಇತ್ತು ಆ ಹುಡುಗಿಗೆ. ಸೊ ಈಗ ಪ್ರಾಣ ಇಲ್ಲ. ತುಂಬಾ ಜನ ನೋಡ್ತಾ ಇರ್ತೀನಿ ಫೋಟೋ ವಿಡಿಯೋಗೋಸ್ಕರ ಎಷ್ಟೆಲ್ಲ ರಿಸ್ಕ್ ತಗೋತಾರೆ ಅಂತ.
ಅಂದ್ರೆ ಫೋಟೋ ವಿಡಿಯೋ ಅಂತಲ್ಲ, ವೈರಲ್ ಆಗೋದಕ್ಕೋಸ್ಕರ ಏನೇನೋ ಕ್ರೇಜಿ ವಿಡಿಯೋಸ್ಗಳನ್ನ ಮಾಡಕ್ ಹೋಗ್ತಾರೆ. ದಯವಿಟ್ಟು ಅದು ಮಾಡಕ್ ಹೋಗ್ಬೇಡಿ.
ಈವನ್ ನಾವು ಕೂಡ ವಿಡಿಯೋಸ್ ಮಾಡ್ತೀವಿ, ನಾವು ಕೂಡ ಫೋಟೋಸ್ ತಗೊಂತೀವಿ. ಬಟ್ ನಮ್ಮ ಸೇಫ್ಟಿನ ನಾವು ನೋಡಿಕೊಂಡು ಫಸ್ಟ್ ನಮ್ಮ ಏಮ್ ಏನಂತಂದ್ರೆ ಸೇಫ್ಟಿ ಫಸ್ಟ್, ಅದು ಬಿಟ್ಟು ನೆಕ್ಸ್ಟ್ ನಮ್ದು ರೀಲ್ಸು. ನಾವು ಸೇಫ್ಟಿಯಾಗಿ ಇದ್ರೆ ತಾನೇ ನೆಕ್ಸ್ಟ್ ಮಾಡೋಕ್ಕಾಗೋದು.
ನಾವಿದ್ರೆ ತಾನೇ ವಿಡಿಯೋ ಎಲ್ಲ ಮಾಡಕ್ ಆಗೋದು. ಸೊ ನಾವೇ ಸೇಫ್ ಇಲ್ಲ ಅಂತಂದ್ರೆ ನಾವು ವೀಡಿಯೋಸ್ಗಳು ಮಾಡೋದು ಯಾರಿಗೋಸ್ಕರ ಮಾಡಬೇಕು ಅಲ್ವಾ? ಸೊ ನಾ ಈಗ ಆ್ಯಕ್ಚುಲಿ ನೀವು ತುಂಬ ಜನ ಅನ್ಕೊಂತಾ ಇರ್ತೀರಾ ವೀಡಿಯೋಸ್ಗಳು ಬರೀ ನಿಮಗೋಸ್ಕರ ಮಾಡ್ತಾ ಇದೀವಿ ಅಂತ.
ಹೌದು,
ಅಲ್ಲ ಗೈಸ್, ಆ್ಯಕ್ಚುಲಿ ನಮ್ಗೆ ತುಂಬ ಇಷ್ಟ, ನಾವು ಎಂಜಾಯ್ ಮಾಡ್ತೀವಿ.
ನಾವು ಎಂಜಾಯ್ ಮಾಡ್ತಿದ್ದೀವಿ.
ನಮ್ಮ ವೀಡಿಯೋಸ್ ನಮ್ಗೆ ನಮ್ಗೆ ಕಷ್ಟ ಆಗುತ್ತೆ ಇಲ್ಲ ಅಂತ ಹೇಳ್ತಿಲ್ಲ, ಸ್ಟಿಲ್ we enjoy it. ಅದೊಂದು ಪ್ರೊಸೆಸ್ ನಮಗೆ, ಅದೊಂದು ಕೆಲಸ ಆಗ್ಬಿಟ್ಟಿದೆ ಇವಾಗ. ಏನೋ ವೀಡಿಯೋ ಮಾಡೋದು ತುಂಬ ಫಸ್ಟು ರಿಸ್ಕ್ ಅನಿಸ್ತಿತ್ತು, ಬಟ್ ಇವಾಗ ಹಂಗೆ ಅನ್ನಿಸ್ತಲ್ಲ. ನನಗೆ ಎಂಜಾಯ್ ಮಾಡ್ಕೊಂಡು ಆ ಪ್ರೊಸೆಸ್ನ ಪರವಾಗಿಲ್ಲ, ವೈರಲ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, it's okay. ಒಂದು ಟೈಮ್ ಸರ್ಟನ್ ಆಫ್ ಪೀರಿಯಡ್ ಟೈಮಲ್ಲಿ ಅದು ಒಂದು ವೈರಲ್ ಆಗುತ್ತೆ ಅಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ.
See guys, actually first of all ನೀವು ಎಲ್ಲೇ ಜಾಗಕ್ಕೆ ಹೋದ್ರೂ ಫಸ್ಟು ಮಾಡಬೇಕಾಗಿರೋದು ಏನಂದ್ರೆ ನೇಚರ್ನ ಎಂಜಾಯ್ ಮಾಡಿ.
ಹ್ಮ್
then ನೀವು ದೂರದಲ್ಲಿ ನಿಂತ್ಕೊಂಡು ಫೋಟೋಸು ವೀಡಿಯೋಸು ತೊಗೊಳಕ್ಕೆ ಟ್ರೈ ಮಾಡಿ.
ಆ ವಿಡಿಯೋನ ಕ್ಯಾಪ್ಚರ್ ಮಾಡಿ ಕ್ಯಾಪ್ಚರ್ ಮಾಡಿ ಹಾಕಿ.
ಏನು ಅಮ್ಮಮ್ಮ ಅಂದ್ರೆ ಏನು ಫೋ ಫೋಟೋಸ್ ವೀಡಿಯೋಸ್ ಹಾಕ್ತೀರಾ, ಎರಡು ದಿವಸ ಟ್ರೆಂಡಲ್ಲಿ ಇರ್ತೀರಾ, ಮೂರು ದಿವಸ ಟ್ರೆಂಡಲ್ಲಿ ಇರ್ತೀರಾ, ನಾಲ್ಕನೇ ದಿವಸ ಜನ ನಿಮ್ಮನ್ನ ಮರ್ತ್ಕೊಂಡೇ ಬಿಟ್ಟಿರ್ತಾರೆ.
ಎಕ್ಸಾಕ್ಟ್ಲಿ,
ಸೊ ಅಷ್ಟಕ್ಕೋಸ್ಕರ ನೀವು ಹೋಗ್ಬಿಟ್ಟು ನಿಮ್ಮ ಪ್ರಾಣ ಕಳ್ಕೊಳ್ಳೋದು ಒಂಥರ ದಡ್ಡತನ ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ಪ್ರಾಣ ಕಳ್ಕೊಳ್ಳೋದು ಇಲ್ಲ ಹುಚ್ಚುಚ್ಚಾಟಾಗಿ ಆಡೋದು, ಸೊ ಅದೆಲ್ಲ ಮಾಡಕ್ಕೆ ಹೋಗ್ಬೇಡಿ.
ಗೈಸ್,
ಸೊ ಆದಷ್ಟು ಸೇಫ್ ಆಗಿರಿ, ಟ್ರೈ ಮಾಡಿ. ಈ ವಿಡಿಯೋ ಮಾಡಿದ ಉದ್ದೇಶನೇ ಅದಕ್ಕೋಸ್ಕರ. ಬಟ್ ನನಗೂ ಲಿಟ್ರಲಿ ಕೇಳಿ ತುಂಬ ಬೇಜಾರಾಯ್ತು, ಏನಪ್ಪ ಪಾಪ ಬರೀ ಇಪ್ಪತ್ತಾರು ವರ್ಷ ಅಲ್ವಾ ಅಂತ. ಸೊ ನಾನೊಂದು ಫಾರ್ಟಿ ಇಯರ್ಸ್ ಆಗಿದ್ರೆ ಓಕೆ ಅಂತ ಅನ್ಸಿರೋದು, but still twenty six years life ಇತ್ತು. ತುಂಬ ತುಂಬ ನಾನು ಆ್ಯಕ್ಚುಲಿ ಅವ್ರು ಇನ್ಸ್ಟಾದಲ್ಲಿ ಸ್ಕ್ರೋಲ್ ಮಾಡಿ ನೋಡಿದ್ರೆ ತುಂಬ ಚೆನ್ನಾಗಿ ವೀಡಿಯೋಸ್ಗಳು ಕೂಡ ಮಾಡ್ತಿದ್ರು, ಟ್ರಾವೆಲಿಂಗ್ ಆಗಲಿ.
Aanvikamdar.
Aanvi Kamdar.
ಹ್ಞೂ
So so around three ಮೂರು ಲಕ್ಷ ಜನ ಫಾಲೋವರ್ಸ್ ಇದ್ದಾರೆ ಗುರು ಇನ್ಸ್ಟಾದಲ್ಲಿ.
ಹಾಂ,
So she is a good content creator actually. But ಏನೂ ಮಾಡೋಕ್ಕಾಗಲ್ಲ. ಸೊ ಅನ್ಫಾರ್ಚುನೇಟ್ಲಿ ಆಕ್ಸಿಡೆಂಟ್ ಅದು. ಸೊ ತುಂಬ ಜನ ಬೈತಾ ಇದ್ದೀರಾ, ಬೈಬೇಡಿ ಗುರು, ಸತ್ತೋಗ್ಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ ಪಾಪ. ಅವ್ರು ತುಂಬ ಅನ್ನೆಸರಿಯಾಗಿ ಬೈಯಕ್ಕೆ ಹೋಗ್ತಾ ಇದ್ದೀರಾ ಸತ್ತೋಗಿರೋರಿಗೆ.
ಜಸ್ಟ್ ಬೇರೆಯವ್ರಿಗೆ ಮಾಡಬೇಡಿ ಅಂತ ಹೇಳಿ ಅಷ್ಟೇ ಹೊರತು ನೀವು ಅವ್ರಿಗೆ ಬೈದು ಏನು ಪ್ರಶ್ನೆ ಪ್ರಯೋಜನ ಇಲ್ಲ ಅಷ್ಟೇ.
ಸೊ ಜಸ್ಟ್ ಗಿವ್ ಅ ಒಂದು ಸಜೆಷನ್ ಅಷ್ಟೇ. ಸೊ ಆ ಹುಡುಗಿ ಕಮೆಂಟ್ ಸೆಕ್ಷನ್ ಅಲ್ಲಿ ನೋಡ್ತಾ ಇದ್ದೆ, ತುಂಬ ಜನ ಬೈತಾ ಇದ್ದಾರೆ ಅನ್ನೆಸರಿ ನೀನು ಏನೋ ರೀಲ್ ಶೋಕಿಗೋಸ್ಕರ ಮಾಡ್ಕೊಂಡಿದ್ಯಾ ಅಂತ. ರೀಲ್ ಶೋಕಿಗಲ್ಲ ಗುರು, ಅವ್ರು ನಮಗೆ ಆ ವಿಡಿಯೋನ ಹಿಡನ್ ಪ್ಲೇಸ್ನ ತೋರಿಸ್ತಾ ಇದ್ದಾರೆ. ನೀವು should enjoy, ನೀವು ಫ್ಯಾಮಿಲಿ ಕರ್ಕೊಂಡೋಗಿ ನೋಡಿ ಅಂತ ಅಷ್ಟೇ.
ಬೈ ಆಕ್ಸಿಡೆಂಟ್ ಅದು ಆಗಿದೆ ಅಷ್ಟೇ.
ಬೈ ಆಕ್ಸಿಡೆಂಟ್ ಆಗಿರೋದು. ಸೊ ಅದೊಂದು ತುಂಬ ಜನ ವೀಡಿಯೋಸ್ಗಳು ಏನಪ್ಪ ನೀನು ನಿನ್ಗೆ ಗೊತ್ತಲ್ಲ ಮಾಮೂಲಿ ಫು ಬೈಕ್ ವ್ಲಾಗರ್ಸ್ಗಳು ತುಂಬ ಜನ ಟ್ರಿಗರ್ ಆಗಿಬಿಡಿ. ಬೈಕ್ ವ್ಲಾಗರ್ಸ್ ಅಂತಂದ್ರೆ ಕೆಲವರು ಒಂದು ಫಿಫ್ಟಿ ಪರ್ಸೆಂಟ್ ವರ್ಗ ಇದೆ ಸೂಪರ್ ಆಗಿ ಬೈಕ್ vlog ಮಾಡ್ಕೊಂಡು ಡ್ರೈವ್ ಮಾಡ್ಕೊಂಡು, ಅವ್ರ ಬಗ್ಗೆ ನಾನು ಏನು ಮಾತಾಡ್ತಿಲ್ಲ.
ನಿಧಾನಕ್ಕೆ ಡ್ರೈವ್ ಮಾಡಿಕೊಂಡು ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾರೆ. ಆ್ಯಂಡ್ ಕೆಲ್
ಇನ್ನು ಕೆಲವರು ಇರ್ತಾರೆ, ಅದು ಗೊತ್ತು four hundred C C bike ಅಂತ ಗೊತ್ತು. ಫೋರ್ ಹಂಡ್ರೆಡ್ ಸಿ ಸಿ ಅಂದ್ರೆ ನೀವು ಫೋರ್ ಹಂಡ್ರೆಡ್ ಅಲ್ಲಿ ಹೋಗೋಕ್ಕಾಗಲ್ಲ ಗುರು, ಒನ್ ಫಿಫ್ಟಿ ಒನ್ ಸಿಕ್ಸ್ಟಿ ಇಲ್ಲ.
ಹಾಂ
ನಮ್ಮ ಇಂಡಿಯನ್ ರೋಡ್ಸ್ಗೆ ಏನೋ ಒನ್ ಫಾರ್ಟಿನೇ last actually,
ನೋಡ್ತೀನಿ, two hundred two ten two fifty ಆ ರೇಂಜಿಗೆ ಹೋಗ್ತಾರೆ.
one eighty one ಸಿಕ್ಸ್ಟಿವರೆಗೂ ಹೋಗ್ತಾರೆ. ಸೊ ಆಕ್ಚುಲಿ ಹಂಡ್ರೆಡ್ ಮೇಲೆ ಹೋಗ್ತಾ ಇದ್ರೆ ಗಾಡಿ ನನ್ನ ಕೈ ಕಾಲೆಲ್ಲ ನಡ್ತಾ ಇರುತ್ತೆ. ಏನಪ್ಪ ಇದು, ಹೆಲ್ಮೆಟ್ ತೆಗೆದ್ಬಿಟ್ರೆ ನಿಮ್ಮ ಮಕ್ಕಳ ಹಿಂದೆ ಹೋಗುತ್ತೆ ಆ ಹಂಡ್ರೆಡ್ ಸ್ಪೀಡಲ್ಲಿ ಹೋಗ್ತಾ ಇದೀವಿ ಅಂತಂದ್ರೆ.
ಹಾಂ,
ಸ್ಟಿಲ್ ಅದೊಂದು ರಿಸ್ಕ್ ತಗೊಂಡು ವಿಡಿಯೋ ಮಾಡಕ್ ಹೋಗ್ತಾರೆ ಅವ್ರ ಲೈಫ್ನ ಒಂದು ಪಣಕ್ಕಿಟ್ಟು, ಬಟ್ ಅನ್ನೆಸರಿ ಅನ್ಸುತ್ತೆ. ಸೊ ಗೈಸ್,
ಆಮೇಲೆ ತುಂಬ ಜನ ನೋಡಿದ್ದೀವಿ ವೀಲಿ ಕೂಡ ಮಾಡ್ತಾರೆ ಈ ರೋಡ್ಗಳಲ್ಲಿ.
ಹಾ
ಅದಂತೂ
ಮೊನ್ನೆ ಊರಿಗೆ ಹೋದಾಗ ನೀನು ನೋಡ್ದ, ನಾವು ಹೋಗ್ಬೇಕಾರೆ ಆಕ್ಚುಲಿ ಸೊ
ಎಲ್ಲೆಡೆ ಹಾಂ ಲೈಕ್ ಆ ಕಡೆ ಆಪೋಸಿಟ್ ಅಂದ್ರೆ ಡಿಯೋ ಗಾಡೀಲಿ ವೀಲಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಡಿಯೋ ಗಾಡಿಯಲ್ಲಿ ವೀಲಿಂಗ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಅದು ಏನು ಹೇಳ್ಬೇಕೋ ಹುಡುಗರು ಗೊತ್ತಾಗ್ತಾ ಇಲ್ಲ.
ನಮ್ ಕಾರ್ ಹಿಂಗ್ ಪಾಸ್ ಆಗ್ತಾ ಇದೆ, ಆ ಕಡೆ ವೀಲಿ ಮಾಡ್ಕೊಂಡ್ ಬರ್ತಾ ಇದ್ದಾನೆ. So in by case in case ಏನಾದ್ರು ಅವ್ನು ವೀಲಿ ಮಾಡಕ್ ಹೋಗಿ ನಮ್ ಗಾಡಿಗೂ ಟಚ್ ಆಯ್ತು, ನಮ್ಗೆ ಆತ ಸಾಯಿಲಿ ಬೇಜಾರಿಲ್ಲ, ನಾವು ಕಷ್ಟಪಟ್ಟು ಹಾರ್ಡ್ ಅರ್ನ್ ಮನಿಯಿಂದ ಮಾಡಿರ್ತೀವಿ, ಕಾರ್ ತಗೊಂಡಿರ್ತೀವಿ ತಾನೇ.
ಹಾಂ,
ನನ್ ನನಗೇನು ಗೊತ್ತಾ ಅನ್ಸೋದು, ಅನ್ನೆಸರಿಯಾಗಿ ವೀಲಿ ಮಾಡಕ್ ಹೋಗ್ತಾರೆ ಗೊತ್ತಾ, ಸಾಯಿಲಿ ಬಿಡು ಅಂತ ಅನ್ಸುತ್ತೆ ನನಗೆ. ಏ ಬಿಡು ಸಾಯಿಲಿ ಗುರು, ನಮ್ ಕಾರ್ ಹೋಗುತ್ತಲ್ವಾ, ನಮ್ ಕಾರ್ ಕಷ್ಟ ಸಾಯಿಲಿ ಅಂತ ಹೇಳ್ತಲ್ಲ.
ಸರಿ, ನಾವು ಯಾರು ನಾವು ಯಾರನ್ನೂ ಸಾಯ್ಲಿ ಅಂತ ಹೇಳಕ್ಕೆ ಇಷ್ಟ ಇಷ್ಟಪಡಲ್ಲ.
ಬಟ್ ಈ ತರ ರಿಸ್ಕ್ ಮಾಡೋರ್ಗೆ ಅವ್ರು ನೋಡಿದ್ರೆ ನನ್ಗೆ ಅನ್ಸುತ್ತೆ ಚಪ್ರಿಗಳು ನೋಡಿದ್ರೆ ಇವ್ ನನ್ ಯಾಕಪ್ಪ ಇವರೆಲ್ಲ ಹಿಂಗ್ ಮಾಡ್ತಾರೆ, ಅಪ್ಪ ಅಮ್ಮ ಮನೇಲಿ ಕಾಯ್ತಾ ಇರ್ತಾರಲ್ವಾ, ಅದನ್ನು ಬಿಟ್ಬಿಟ್ಟು ಅವ್ರು ರಿಸ್ಕ್ ವೀಲಿಂಗ್ ಹೊಡ್ಕೊಂಬಂದು ಅವರು ಸಾಯೋದಲ್ಲೇ ನಮ್ ಗಾಡಿಗೂ ಗುದ್ದು ನಮಗೂ ಹೆಚ್ಚು ಕಮ್ಮಿ. ಇವನು ಸಡನ್ ಆಗಿ ಏನೋ ಬ್ಯಾಲೆನ್ಸ್ ತಪ್ಪಿ ಹಿಂಗ ಶೇಡಿಂಗ್ ಹಿಂಗ್ ತಿರುಗಿದ್ರೆ ಎಲ್ಲ ಹೋಗೇನೋ ಒಂದೇ ಸತಿಗೆ.
ಸೇಫ್ಟಿ ಮುಖ್ಯ ಗೈಸ್, ಎಲ್ಲ ಸೇಫ್ ಆಗಿರಿ. ನಾವು ಕೇಳ್ಕೊಳ್ಳೋದು ಇಷ್ಟೇನೆ. ವೀಡಿಯೋಸ್ಗಳಾಗಲಿ ರೀಲ್ಸ್ಗಳಾಗಲಿ ಮಾಡಿ, ಸೇಫ್ಟಿ ಇಟ್ಕೊಂಡು ಮಾಡಿ ಅಷ್ಟೇ ನಾವು ಕೇಳ್ಕೊಳ್ಳೋದು. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.